ಹಾಯ್ ಎಲ್ಲರಿಗೂ, ನಾನಿವತ್ತು ಕೊತ್ತಂಬರಿ ಸೊಪ್ಪಿನ ಪನ್ನಿರ್ ಗ್ರೇವಿ ಮಾಡೋದನ್ನು ಹೇಳಿಕೊಡುತ್ತೇನೆ. ಮೂರು ಈರುಳ್ಳಿ ಕಟ್ ಮಾಡಿ ಡ್ರೈ ಫ್ರೈ ಮಾಡಬೇಕು. ಎರಡು ಬೌಲ್ ಕೊತ್ತಂಬರಿ ಸೊಪ್ಪು, ಏಳರಿಂದ ಎಂಟು ಬೆಳ್ಳುಳ್ಳಿ ಎಸಳು, ಅರ್ಧ ಇಂಚು ಶುಂಠಿ, ಮೂರು ಹಸಿಮೆಣಸು, ಹತ್ತರಿಂದ ಹನ್ನೆರಡು ಗೋಡಂಬಿ, ನಾಲ್ಕು ಐದು ಎಲೆ ಪುದೀನ ಇವುಗಳನ್ನೆಲ್ಲ ರುಬ್ಬಿಕೊಳ್ಳಬೇಕು. ಮನೆಯಲ್ಲೇ ತಯಾರಿಸಿದ ಪನ್ನೀರು, ಎರಡು ಸ್ಪೂನ್ ಮೊಸರು, ಅರ್ಧ ಕಪ್ ಕ್ರೀಮು, ಎರಡು ತುಂಡು ಚಕ್ಕೆ, ಒಂದು ಜಾಯಿಕಾಯಿ, ನಾಲ್ಕು ಐದು ಲವಂಗ, ಒಂದು ಒಣಮೆಣಸು, ಅರ್ಧ ಟೀ ಸ್ಪೂನ್ ಜೀರಿಗೆ, ಎರಡು ಏಲಕ್ಕಿ ಮತ್ತು ಒಂದು ಟೀ ಸ್ಪೂನ್ ಕೊತ್ತಂಬರಿ ಪೌಡರ್, ಅರ್ಧ ಟೀ ಸ್ಪೂನ್ ಪೆಪ್ಪರ್ ಪೌಡರ್, ಅರ್ಧ ಟೀ ಸ್ಪೂನ್ ಗರಂ ಮಸಾಲೆ ಪೌಡರ್, ಅರ್ಧ ಟೀ ಸ್ಪೂನ್ ಜೀರಿಗೆ ಪೌಡರ್, ಸ್ವಲ್ಪ ಅರಶಿನ ಹುಡಿ. ಈಗ ಬಾಣಲೆಗೆ ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾದ ನಂತರ ಪನ್ನೀರನ್ನು ಹಾಕಿ ಫ್ರೈ ಮಾಡಿಕೊಳ್ಳಬೇಕು. ಪನ್ನೀರನ್ನು ಎರಡು ಸೈಡ್ ಫ್ರೈ ಮಾಡಿಕೊಳ್ಳಬೇಕು. ಈಗ ಪನ್ನೀರ್ ಫ್ರೈ ಆಗಿದೆ. ಈಗ ತೆಗೆದುಕೊಳ್ಳುವ. ಮಸಾಲವನ್ನು ರುಬ್ಬಿಕೊಂಡಿದ್ದೇನೆ. ಈಗ ಬಾಣಲೆಗೆ ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾದ ನಂತರ ಒಂದು ಒಣಮೆಣಸು, ಜೀರಿಗೆ, ಲವಂಗ, ಏಲಕ್ಕಿ, ಜಾಯಿಕಾಯಿ ಹಾಕಬೇಕು. ಈಗ ರುಬ್ಬಿಕೊಂಡ ಮಸಾಲೆಯನ್ನು ಹಾಕಿಕೊಳ್ಳುತ್ತೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಮಿಕ್ಸಿ ಜಾರಿನಲ್ಲಿ ಸ್ವಲ್ಪ ನೀರು ಹಾಕಿ ಹಾಕಿಕೊಳ್ಳುತ್ತೇನೆ. ಈಗ ಕೊತ್ತಂಬರಿ ಪೌಡರ್, ಪೆಪ್ಪರ್ ಪೌಡರ್, ಜೀರಿಗೆ ಪೌಡರ್, ಗರಂ ಮಸಾಲೆ ಪೌಡರ್, ಅರಶಿನ ಪೌಡರ್ ಎಲ್ಲ ಹಾಕಿಕೊಳ್ಳುತ್ತೇನೆ. ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಳಬೇಕು. ರುಚಿಗೆ ಉಪ್ಪು ಹಾಕಿಕೊಳ್ಳಬೇಕು. ಎರಡು ಸ್ಪೂನ್ ಫ್ರೆಶ್ ಮೊಸರು ಹಾಕಿ ಮಿಕ್ಸ್ ಮಾಡಿಕೊಳ್ಳುವ. ಮುಚ್ಚಳವನ್ನು ಮುಚ್ಚಿ ಐದು ನಿಮಿಷ ಸ್ಲೋ ಫ್ಲೇಮಲ್ಲಿ ಇಡಬೇಕು. ಈಗ ಓಪನ್ ಮಾಡಿ ನೋಡುವ. ಚೆನ್ನಾಗಿ ಗ್ರೇವಿ ಎಲ್ಲ ಫ್ರೈ ಆಗಿದೆ. ಈಗ ಪನ್ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಬೇಕು.
ಈಗ ಫ್ರೆಶ್ ಕ್ರೀಮ್ ಹಾಕಬೇಕು. ಈಗ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಕಸ್ತೂರಿ ಮೇಥಿ, ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊನೆಗೆ ಒಂದು ಒಗ್ಗರಣೆಗೆ ತುಪ್ಪ ಅಥವಾ ಬಟರ್ ಹಾಕಬೇಕು. ಅರ್ಧ ಸ್ಪೂನ್ ರೆಡ್ ಚಿಲ್ಲಿ ಪೌಡರ್ ಹಾಕಿ. ಪನ್ನೀರ್ ಗ್ರೇವಿಯಲ್ಲಿ ಮಿಕ್ಸ್ ಮಾಡಬೇಕು. ಈಗ ಮಿಕ್ಸ್ ಮಾಡಿಕೊಳ್ಳುವ. ಈಗ ರುಚಿ ರುಚಿಯಾದ ಕೊತ್ತಂಬರಿ ಸೊಪ್ಪಿನ ಪನ್ನಿರ್ ಗ್ರೇವಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬಾಯ್ ಎಲ್ಲರಿಗೂ.